ಹಾಡು ಹಾಡು ಒಂದು ಹಾಡು ಹಾಡು. ಹಾಡದಿದ್ದರೆ ನನ್ನ ಹಾಡು ಕೇಳು. ಉಸಿರು ಕಟ್ಟಿ ಹಾಡುವೆ ಹಾಡು.
ಒಂದು ಬೇಳೆ ಹಾಕೋತೇನೆ ಇದಕ್ಕೆ. ಬ್ಯಾಳೆ ಏನದ ಮೊದಲು ನೀರು ಹಾಕಿ ವಾಶ್ ಮಾಡಿಬಿಡ್ತೇನೆ, ಸ್ವಚ್ಛಾಗಿ ತೊಳೆದು ಬಿಡ್ತೇನೆ. ಕೆಲವೊಬ್ರು ಏನು ಮಾಡ್ತಾರೆ, ಇದು ಚಿಗುರು ಏನಿರ್ತದಲ್ಲ, ಚಿಗುರು ಅಂದರೆ ಹುಣಸೆ ಹೂವು, ನಾವು ಹುಣಸೆ ಚಿಗುರು ಅಂತೀವಿ, ಚಿಗುರು ಮುದ್ದೆ ಪಲ್ಯ ಅಂತಲೇ ನಾವು ಕರೆಯೋದು ಈ ಕಡೆ. ಆಮೇಲೆ ಇದನ್ನು ಕೆಲವೊಬ್ಬರು ಈ ಬ್ಯಾಳೆ ಒಳಗೇ ಇಟ್ಟು ಕುದಿಸ್ತಾರೆ. ಕೆಲವೊಬ್ರು ಏನಂತಾರೆ, ಅದು ಕಬ್ಬೆ ಇರ್ತದೆ, ಬ್ಯಾಳೆ ಕುದಿಯಂಗಿಲ್ಲ ನೀಟಾಗಿ ಅಂತ ಅಂತಾರೆ. ಅದಕ್ಕೆ ಹಂಗಿದ್ರೆ ಏನು ಮಾಡೋದು, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿಬಿಟ್ಟು ಒಂದು ಬುಟ್ಟಿ ಒಳಗೆ ಇದು ಚಿಗುರನ್ನೆಲ್ಲ ಬೆಚ್ಚಗೆ ಮಾಡಿಬಿಡ್ಬೇಕು, ಅಂದರೆ ಫ್ರೈ ಮಾಡ್ಬೇಕು ಎಣ್ಣೆ ಜಾಸ್ತಿ ಹಾಕಿ. ಆಮೇಲೆ ಇದು ಬ್ಯಾಳೆ ಕುದೀತದಲ್ಲ, ಬ್ಯಾಳೆ ಕುದ್ಮೇಲೆ ಇದು ತವಿ ಒಳಗೆ ಚಿಗುರು ಹಾಕಿಬಿಟ್ಟು ಗಟ್ಟಿಸ್ಬೇಕು. ಈ ಥರ ಬ್ಯಾಳೆ ವಾಶ್ ಮಾಡ್ಕೊಂಡ್ಬಿಡ್ತೇನೆ ಒಂದು ಸಲ ಎರಡು ಸಲ, ಯಾಕಂದ್ರೆ ಬ್ಯಾಳೆ ಪೌಡ್ರ್ ಹೆಚ್ಚಿಟ್ಟಿರ್ತೀವಲ್ಲ, ಹಿಟ್ಟು ಅದು ಎಲ್ಲ ಬರುತ್ತೆ.
ಕೋಗಿಲೆ ಒಂದೇ ಉಸಿರಿನಲ್ಲಿ ಚಂದಿರನನ್ನು ಚಂದಿರನೆನ್ನಲು ಅಂಜಿಕೆ ಏನು ಅಳುಕಿನ್ನೇನು ಕೇಳೆ ಕೋಗಿಲೆ ನನ್ನ ಕೊರಳಿನಲ್ಲಿ ನಿನ್ನ ಹೆಸರೇ ಕೊನೆಯ ಮಾತು ಕೊನೆಯ ನಾದ ಕೊನೆಯ ವೇದ. ಪ್ರೀತಿ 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 ಕೊಡುವೆ ನನ್ನ ಪ್ರಾಣ ಪ್ರೀತಿ.
ಭಾಳ ಏನು ಬೇಕಾಗಿಲ್ಲ, ಬ್ಯಾಳೆ ಮುಣುಗುವಷ್ಟು ಹಾಕಿ ಕುಕ್ಕರ್ ಹಚ್ಚಿದ್ರೆ ಸಾಕು. 2 ಅಥವಾ 3 ವಿಸಲ್ ಹೊಡಿಸಿದ್ರೆ ಸಾಕು. ಈಗ ಗ್ಯಾಸ್ ಆನ್ ಮಾಡಿಬಿಟ್ಟು ಕುಕ್ಕರ್ ಇಡ್ತೇನೆ. ಈ ಥರ ಒಂದು ಇದು ತಗೋರಿ, ಪ್ಲಾಸ್ಟಿಕ್ ತೊಳೆಯೋದು ನೀಟಾಗಿ ಕೆಳಗೊಂದು ಬುಟ್ಟಿ ಇಟ್ಬಿಟ್ಟು ಚೆಂದಾಗಿ ತೊಳೆಯಿರಿ ಇದನ್ನು. ಒಲೆ ಮೇಲೆ ಒಂದು ಬುಟ್ಟಿ ಇಟ್ಟು ಆ ಚಿಗುರು ಹಾಕಿ, ಚಿಗುರು ಇವಾಗ ಎಣ್ಣೆ ಅದು ಹಾಕಿ ಚಿಗುರು ಬೆಚ್ಚಗೆ ಮಾಡೋಣ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಚಿಗುರು ಬೆಚ್ಚಗೆ ಮಾಡಿ ಕರ್ದು ಬಿಡೋದು. ಇದ್ರೊಳಗೆ ಮಾಡಿಟ್ಟಿದ್ವಲ್ಲ ಈ ಚಿಗುರು, ಇದಕ್ಕೆ ಹಾಕಿ ಬೆಲ್ಲ ಗಿಲ್ಲ ಏನೂ ಹಾಕಂಗಿಲ್ಲ, ಬರೀ ಬೆಳ್ಳುಳ್ಳಿ, ಉಪ್ಪು, ಖಾರ, ಅರ್ಶಿನ ಪುಡಿ ಇಷ್ಟೇ ಹಾಕೋದು. ಬೆಳ್ಳುಳ್ಳಿ ತಿಲ್ಲಾರ್ದವರು ಇಂಗು ಜೀರಿಗೆ ಹಾಕೋಬೋದು.
ಈಗ ಕುಕ್ಕರ್ ಆಗ್ಯದ, ಬೇಳೆ ಕುದ್ದದ, ತೋರಿಸ್ತೇನೆ ನೋಡಿರಿ. ಈ ಥರ ಬೇಳೆ ಮೆತ್ತಗೆ ಕುದಿಬೇಕು ನೋಡಿರಿ. ಒಂಚೂರು ಹಿಂಗೆ ಮೆತ್ತಗೆ ಮಾಡ್ಕೊಂಡ್ಬಿಟ್ರೆ ಬೇಳೆ ಮೆತ್ತಗಾಗುತ್ತೆ.
ಆಗಲಿ ಆಗುವ ಮೊದಲೇ ಪ್ರಾಣ ಹೋಗಲಿ.
ಈ ಥರ ಇದು ಚಿಗುರ್ತವೆ. ನಾಳೆ ಉಳಿದ್ರೂ ಏನೂ ಕೆಡಂಗಿಲ್ಲ, ಇದನ್ನು ನಾಳೆಗೂ ತಿನ್ಬೋದು. ಈಗ ಇದಕ್ಕೆ ಈ ನಾನು ಎಣ್ಣೆ ಒಳಗೆ ತಾಳ್ಸಿಟ್ಟಿದ್ನಲ್ಲ ಚಿಗುರು, ಈ ಚಿಗುರು ಹಾಕ್ತೇನೆ ನೋಡಿರಿ. ಬೇರೆ ಕಡೆ ಮಾರ್ಕೆಟ್ನಾಗ ಸಿಗ್ಬೋದು ಇದು ಚಿಗುರು, ಬಟ್ ಸಿಗುತ್ತಾ ಬಿಡುತ್ತಾ ನನಗೂ ಅಷ್ಟು ಗೊತ್ತಿಲ್ಲ. ಆದರೆ ನಮ್ಮಲ್ಲಿ ಮಾತ್ರ ಗಿಡದಾಗ ಹೋಗಿ ನಾವು ತಂದು ಬಿಡ್ತೀವಲ್ಲ, ಹೀಗಾಗಿ ನಮಗೆ ಸಿಗುತ್ತೆ ಇಲ್ಲಿ. ಇದು ಭಾಳ ಗಟ್ಟಿ ಅನಿಸಿದ್ರೆ ಸ್ವಲ್ಪ ನೀರು ಹಾಕಬೇಕು. ಈ ಕುದಿ ಮುಂದಾಗನೇ ನಾವು ಖಾರ ಪುಡಿ, ಉಪ್ಪು, ಅರ್ಶಿನ ಪುಡಿ ಎಲ್ಲ ಹಾಕ್ಕೋಬೇಕು ನೋಡಿರಿ. ರುಚಿಗೆ ತಕ್ಕಷ್ಟು ಇದು ಖಾರ ನಿಮಗೆ ಎಷ್ಟು ಬೇಕು, ಖಾರ ತಿನ್ನೋರಿದ್ರೆ ಜಾಸ್ತಿ ಹಾಕೋಬೋದು, ಖಾರ ಕಡಿಮೆ ತಿನ್ನೋರಿದ್ರೆ ಕಡಿಮೆ ಹಾಕೋರಿ. ಇದು ನಮ್ಮದು ಜವಾರಿ ಖಾರ ಇದು, ಅಂದ್ರೆ ಕಲರ್ ಕಡಿಮೆ, ಖಾರ ಜಾಸ್ತಿ ಇರುತ್ತೆ. ನೋಡಿ ಹಾಕೋರಿ, ನೀವು ನೋಡಿ ಹಾಕೋರಿ ನಿಮ್ಮ ಖಾರ ಹೆಂಗಿರುತ್ತೆ ನೋಡಿರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಕಡಿಮೆ ಹಾಕೋರಿ, ಮತ್ತು ಕಡಿಮೆ ಅನಿಸಿದ್ರೆ ಮತ್ತೆ ಹಾಕೋಲಿಕ್ಕೆ ನಡೀತದೆ. ಒಂದು ಸಣ್ಣ ಸ್ಪೂನ್ ಅರ್ಶಿನ ಪುಡಿ. ಇದು ಅನ್ನಕ್ಕೆ ಹಚ್ಕೊಂಡು ತಿನ್ಬೋದು, ಚಪಾತಿಗೆ, ಭಕ್ರಿಗೆ, ಎಲ್ಲ ಮೂರದಕ್ಕೂ ಬರುತ್ತೆ ಇದು. ನಿಮಗೆ ಯಾವುದಕ್ಕೆ ಬೇಕೋ ಅದನ್ನು ಹಚ್ಕೊಂಡು ತಿನ್ಬೋದು. ಬೆಳ್ಳುಳ್ಳಿ ಜಜ್ಜಿ ಒಂದು ಒಗ್ಗರಣೆ ಮಾಡ್ತೀನಿ. ಬೆಳ್ಳುಳ್ಳಿ
ನೀನೇ ನಾನು ನಾನೇ ನೀನು ಒಂದೇ ಕಡಲಂತೆ ಇನ್ನು ನಾನು ನೀನು ಸಾಗರ ಬೇರೆ
ಭಾಳ ಸಣ್ಣ ಏನು ಬೇಕಾಗಿಲ್ಲ, ಇಷ್ಟಂದ್ರೆ ಸಾಕು. ನೋಡ್ರಿ ಅದು ತವಿ ಕುದೀತಾ ಇದೆ, ಎಷ್ಟು ಚಂದ ಕಲರ್ ಬರುತ್ತೆ. ಈಗ ನೋಡಿರಿ ಒಂದು ಸ್ಪೂನ್ ಎಣ್ಣೆ ಹಾಕೋತೀನಿ. ಎಣ್ಣೆ ಕಾಯ್ದದ ಚೆಂದಾಗಿ. ಇವಾಗ ನಾನು ಇದು ಜಜ್ಜಿಟ್ಟಿದ್ನಲ್ಲ ಬೆಳ್ಳುಳ್ಳಿ, ಈ ಬೆಳ್ಳುಳ್ಳಿ ಇಷ್ಟು ಬೆಳ್ಳುಳ್ಳಿ ಹಾಕ್ತೇನೆ. ನಾನು 2 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡೇನಿ. ನಿಮಗೆ ನೋಡಿರಿ, ನಿಮ್ಗೆ ಎಷ್ಟು ಸೇರುತ್ತೋ ಅಷ್ಟು ಹಾಕಿರಿ. ಈ ಥರ ಎಣ್ಣೆ ಕಾಯ್ದಾಗ ಹಾಕಿದ್ರೆ ಚೆಂದಾಗುತ್ತೆ. ಈಗ ತವಿ ಕುದ್ದದ, ಇವಾಗ ಇಳಿಸ್ಬಿಡೋಣ. ಸ್ವಲ್ಪ ಆರಿಂದ ಏನದಲ್ಲ ಮತ್ತು ಗಟ್ಟಿ ಆಗಿರ್ತದೆ, ಅದಕ್ಕೆ ಇಷ್ಟು ಇರೋದ್ರಾಗೆ ಮಾಡಿಬಿಡ್ರಿ.
ನಿನ್ನ ಕೊಡರಿರಲಿ, ಭಯವಿಲ್ಲ ಇನ್ನು ಭಯವಿಲ್ಲ, ನನ್ನ ನಿರ್ಧಾರ ಇನ್ನು ನನದಲ್ಲ. ನನ್ನ ಎದೆಯಲೊಬ್ಬ ಚಂದ್ರ ಬೆಳ್ಳಿ ಬೆಳಕ ತಂದ ತಂದ, ಪ್ರೀತಿ ಅಂದರೇನು ಅಂದ ಕೇಳಿ ತಾನೇ ಉತ್ತರ ತಂದ.
ನೋಡಿರಿ, ಚಿಗುರು ಮುದ್ದೆ ಪಲ್ಯ ರೆಡಿ.
ಸ್ವಚ್ಛ ಬಿಳುಪಿನಂತೆ ಇನ್ನು ನಾನು ನೀನು, ಏಳು ಬಣ್ಣ ಸೇರಿ ಬೀಳು ಪಾದ ಹಾಗೆ ನೀನು ನಾನು ಒಂದೇ ಹಾಡಂತೆ ಇನ್ನು ನಾನು ನೀನು, ಎಲ್ಲ ಭಾವ ಕೂಡಿಕೊಂಡ ಬಾಳಿನಂತೆ ನಾನು ನೀನು.